Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಎರಡನೆಯ ಕೊರಿಂಥದವರಿಗೆ ಬರೆದ ಪತ್ರಿಕೆ ಹನ್ನೆರಡನೆಯ ಅಧ್ಯಾಯ ಒಂಬತ್ತನೆಯ ವಚನದಲ್ಲಿ, ನನ್ನ ಕೃಪೆಯೇ ನಿನಗೆ ಸಾಕು, ಬ- ಬಲಹೀನತೆಯಲ್ಲಿಯೇ ಬಲವು ಪೂರ್ಣ ಸಾಧಕವಾಗುತ್ತದೆ. ಆಮೇನ್. ಪ್ರಿಯ ಸಹೋದರರೇ, ಈ ಮಾತನ್ನು ಕೇಳಿ ಆಶ್ಚರ್ಯ ಪಡಬೇಡಿರಿ, ಏಕೆಂದರೆ ಕರ್ತನಾದ ಯೇಸು ಕ್ರಿಸ್ತನೇ ಹೀಗನ್ನುತ್ತಿದ್ದಾನೆ, ನನ್ನ ಕೃಪೆಯು ನಿನಗೆ ಸಾಕು, ನನ್ನ ಬಲವು ನಿನ್ನೊಂದಿಗಿರುತ್ತದೆ. ಆಮೇನ್. ಪ್ರಿಯ ಸಹೋದರರೇ, ನಿಮಗೆ ಬಲವಿಲ್ಲದಿರುವಾಗ ನಿಮ್ಮನ್ನು ಬಲಪಡಿಸುವವನು ಆತನೇ. ನೀವು ದುಃಖದಿಂದಿರುವಾಗ ನಿಮ್ಮನ್ನು ಸಂತೋಷಪಡಿಸುವವನು ಆತನೇ. ಕ್ರಿಸ್ತನು ಹೇಳಿದ ಹಾಗೆ ನಿಮ್ಮ ದುಃಖವು ಹೋಗಿ ಸಂತೋಷವು ಬರುವುದು. ಆಮೇನ್. ಹೌದು ಪ್ರಿಯ ಸಹೋದರರೇ, ಈ ದಿನವು ನಿಮಗೆ ಸಂತೋಷವು ಬರುವುದು. ನೀವು ಹಳೆಯ ಸಂಗತಿಗಳನ್ನೇ ಮರೆತು ಬಿಡಿರಿ, ಏಕೆಂದರೆ ಕರ್ತನು ಒಳ್ಳೆಯವನು, ವಾಗ್ದಾನ ಮಾಡಿದಾತನು ನಂಬಿಗಸ್ತನು. ಕರ್ತನು ಹೇಳುತ್ತಿದ್ದಾನೆ, ನನ್ನ ಕೃಪೆಯು ನಿನಗೆ ಸಾಕು, ನನ್ನ ಬಲವು ನಿನ್ನೊಂದಿಗಿರುತ್ತದೆ. ಬಲಹೀನತೆಯಲ್ಲಿಯೇ ಬಲವು ಪೂರ್ಣ ಸಾಧಕವಾಗುತ್ತದೆ. ಆಮೇನ್.
ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ, ಓ ಈ ಲೋಕಯಾತ್ರೆಯಲ್ಲಿ. ನಂದೇವರೇ ನನ್ನೇಸುವೆ, ಇಹಲೋಕದಲ್ಲಿ ನನಗೆ ನೀನಪ್ಪ. ನಂದೇವರೇ ನನ್ನೇಸುವೆ, ಇಹಲೋ.